ನಮಸ್ತೆ ವೀಕ್ಷಕರೇ. ಮಧುಮೇಹಿಗಳು ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಕೊಳ್ಬೇಕಂದ್ರೆ ಮಾತ್ರೆ ಮಾತ್ರ ಒಂದು ಔಷಧಿ ಆಗತ್ತಾ ಅಥವಾ ಯಾವ ಬದಲಾವಣೆ ಮಧುಮೇಹವನ್ನು ಹತೋಟಿಗೆ ತಂದುಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ಸೊ ಮುಖ್ಯವಾಗಿ ಮಧುಮೇಹಿಗಳು ಮಾಡಬೇಕಾಗಿರುವಂಥ ಕೆಲವು ವಿಚಾರಗಳಿದೆ. ಸೊ ಮೊದಲನೇ ವಿಚಾರ, ನಿಮ್ಮ ಸಮಯ ಪಾಲನೆಯನ್ನು ಫಿಕ್ಸ್ ಮಾಡ್ಕೊಳ್ಳಿ. ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲಿಗೆ ಬರಬೇಕಾಗತ್ತೆ. ಪ್ರತಿ ನಾಲ್ಕು ಗಂಟೆಗೆ ಒಮ್ಮೆ ಆಹಾರ ಸೇವನೆಯ ಅಭ್ಯಾಸದೊಂದಿಗೆ ನಿಮ್ಮ ದಿನಚರಿಯನ್ನು ಶುರು ಮಾಡಿಕೊಳ್ಬೇಕು. ಪ್ರತಿ ನಾಲ್ಕು ಗಂಟೆಗೆ ಒಮ್ಮೆ ಆಹಾರವನ್ನು ತೆಗೆದುಕೊಳ್ತಕ್ಕಂಥದ್ದು. ರಾತ್ರಿ ಎಂಟು ಗಂಟೆಗಳ ನಿದ್ರೆಯನ್ನು ಕಡ್ಡಾಯವಾಗಿ ಮಾಡ್ತಕ್ಕಂಥದ್ದು. ರಾತ್ರಿ ಹತ್ತರಿಂದ ಬೆಳಗ್ಗೆ ಐದರ ತನಕ ಕಡ್ಡಾಯವಾದ ನಿದ್ರೆಯನ್ನು ಮಾಡಲೇಬೇಕಾಗತ್ತೆ. ಮತ್ತು ಹಗಲಿನಲ್ಲಿ ಮಲಗೋ ಅಭ್ಯಾಸವನ್ನು ತಪ್ಪಿಸ್ಬೇಕು. ಹಗಲಲ್ಲಿ ನಿದ್ರೆ ಮಾಡಬಾರ್ದು. ಮತ್ತು ದಿನನಿತ್ಯ ಕನಿಷ್ಠ ಒಂದು ಗಂಟೆಗಳ ಕಾಲ ನಿಮ್ಮ ದೇಹಕ್ಕೆ ದಂಡನೆ ಬೇಕು. ಅಂದರೆ ವ್ಯಾಯಾಮ ಮಾಡ್ತಿರೋ, ಪ್ರಾಣಾಯಾಮ, ವಾಕ್ ಮಾಡೋದು, ಯಾವುದಾದ್ರೂ ಒಂದು ದೇಹದ ದಂಡನೆಗೋಸ್ಕರ ನಿಮ್ಮ ಸಮಯವನ್ನು ಮೀಸಲಾಗಿಡಬೇಕು. ಹಾಗೆ ನೀವು ತಿಂತಕ್ಕಂಥ ಪ್ರತಿ ಆಹಾರದಲ್ಲಿ ಮುಕ್ಕಾಲು ಭಾಗದಷ್ಟು ಆಹಾರ ತರಕಾರಿಗಳಿಗೆ ಮೀಸಲಾಗಿಡಿ. ಉದಾಹರಣೆಗೆ ಒಂದು ಬಟ್ಲಷ್ಟು ತರಕಾರಿಯ ಪಲ್ಯಗಳಿರ್ಬೋದು, ಇನ್ನೊಂದು ಬಟ್ಲು ಹಸಿ ತರಕಾರಿಗಳು, ಇನ್ನೊಂದು ಬಟ್ಲಲ್ಲಿ ಮೊಳಕೆ ಕಾಳು, ಮತ್ತೊಂದು ಬಟ್ಲಲ್ಲಿ ಒಂದು ಎರಡು ಪೀಸ್ ಆದರೂ ಹಣ್ಣು, ಇವೆಲ್ಲವನ್ನೂ ನೀವು ಸೇವನೆ ಮಾಡಿದ್ರೆ ಮುಕ್ಕಾಲು ಭಾಗ ನಿಮ್ಮ ಹೊಟ್ಟೆ ತುಂಬಬೇಕು. ಇನ್ನು ಕಾಲು ಭಾಗದಷ್ಟು ಆಹಾರ ನಿಮ್ಮ ಧಾನ್ಯಗಳು, ಕಾರ್ಬೋಹೈಡ್ರೇಟ್ಸಿಂದ ಕೊಡೋದನ್ನು ಅಭ್ಯಾಸ ಮಾಡಿ. ಪ್ರತಿ ಆಹಾರ ನಾಲ್ಕು ಗಂಟೆಗೊಮ್ಮೆ ಕೊಟ್ಟು ನಾಲ್ಕು ಗಂಟೆಯಲ್ಲಿ ಕೊಡ್ತಕ್ಕಂಥ ಆಹಾರ ಈ ರೀತಿಯಾಗಿದ್ದರೆ ನಿಮ್ಮ ಮಧುಮೇಹ ಹತೋಟಿಗೆ ಬರುತ್ತೆ. ಜೊತೆಗೆ ಪ್ರತಿ ಗಂಟೆಗೊಮ್ಮೆ ನೀರನ್ನು ಕುಡಿಯೋ ಅಭ್ಯಾಸ ಮಾಡಿ. ನೀರಿನ ಅಭ್ಯಾಸವನ್ನು ಚೆನ್ನಾಗಿ ಮಾಡೋದ್ರಿಂದ ನಿಮ್ಮ ಬ್ಲಡ್ ಪ್ಯೂರಿಫಿಕೇಶನ್ ಆಗುತ್ತೆ. ನಿಮ್ಮ ರಕ್ತದಲ್ಲಿ ಗ್ಲೂಕೋಸ್ ಅಂಶ ಉಳಿದಿದ್ರೂ ಕೂಡ ಶುದ್ಧೀಕರಣವನ್ನು ಮಾಡಿಕೊಂಡು ನಿಮ್ಮ ಮಧುಮೇಹವನ್ನು ಹತೋಟಿಯಲ್ಲಿ ತಂದುಕೊಳ್ಳುತ್ತೆ. ಮತ್ತು ಇದರ ಜೊತೆಗೆ ನಿಮ್ಮ ಬೇರೆ ದುರಭ್ಯಾಸಗಳೇನಾದರೂ ಇದ್ದರೆ, ಕಾಫಿ, ಟೀ, ಡ್ರಿಂಕ್ಸು ಅಥವಾ ಬೀಡಿ, ಸಿಗರೇಟು ಈ ಥರದ ಕೆಟ್ಟ ಅಭ್ಯಾಸಗಳಿದ್ದು, ಹೋಟೆಲಲ್ಲಿ ತಿನ್ನೋ ಅಭ್ಯಾಸ, ಹೊರಗಡೆ ತಿನ್ನುವಂಥದ್ದು, ಈ ಬೇಕ್ರಿ ಐಟಮ್ಸ್ಗಳನ್ನು ತಗೊಳ್ಳೋದು, ಇಂಥ ಅಭ್ಯಾಸಗಳಿದ್ದರೆ ಅದನ್ನು ನೀವು ರದ್ದು ಮಾಡಬೇಕಾಗತ್ತೆ. ಮತ್ತು ಗೋಧಿಯ ಆಹಾರಗಳನ್ನು ಬಳಸಬಾರ್ದು. ಗೋಧಿ ಬಳಸಿದಷ್ಟು ಮಧುಮೇಹ ಹೆಚ್ಚಾಗ್ತದೆ ವಿನಃ ಕಡಿಮೆ ಆಗೋದಿಲ್ಲ. ಇಷ್ಟು ನಿಮ್ಮ ಮನವರಿಕೆಗೆ ಬಂದರೆ ನಿಮ್ಮ ಶುಗರನ್ನು ಕಂಟ್ರೋಲಿಗೆ ತಗೊಳ್ಬೋದು.